ನಮಸ್ಕಾರ ರೀ.
ನಮಸ್ಕಾರ ಸರ.
ನಾವು ಗ್ರೀನ್ ಪ್ಲಾನೆಟ್ ಕಂಪ್ನಿಯಿಂದ ಬಂದೀವಿ ರೀ.
ಹೌದು ಸರ್.
ಇವತ್ತು ತಾರೀಕು 20 ಅದಲ್ಲ ರೀ?
ಹೌದು ಸರ್, 20.
21 ರೀ.
20. 20.
20 ಸೆಪ್ಟೆಂಬರ್ 2025 ಐತ್ರಿ.
ಹೌದು ಸರ್.
ಹೌದ್ರಿ. ನಿಮ್ಮ ಕೈಯಾಗ ಏನಾದ್ರಿ ಗ್ರೀನ್ ಪ್ಲಾನೆಟ್ ಕಂಪ್ನಿದು ಭೂಮಿ ಪವರ್ ಗೊಬ್ಬರ ಅದ ರೀ?
ಹೌದು ಸರ್.
ಹೌದಲ್ಲ ರೀ?
ಹ್ಞೂ.
ಇದು ನಾವು 15 ಕಂಟೆಂಟ್, 12 13 ಕಂಟೆಂಟ್ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಇರ್ತದೆ ಮತ್ತು ಸೂಕ್ಷ್ಮಾಣು ಜೀವಿಗಳು ಇರ್ತವೆ ಮತ್ತು 14% ಸಾವಯವ ಇಂಗಾಲ ಇರ್ತದಂತ ಕೊಟ್ಟಿದ್ವಿ. ಮತ್ತು ಇದು pH balance ಮಾಡ್ತದೆ. ಅಂದ್ರೆ ನಿಮ್ಮ ಭೂಮಿಯ ರಸಸಾರವನ್ನು ನ್ಯೂಟ್ರಲ್ ಆಗಿರೋಂಗೆ, ಅಲ್ಕೆಲಿನಿಕ್ ಆಗ್ಬಾರ್ದು, ಆ್ಯಸಿಡಿಕ್ ಆಗ್ಬಾರ್ದು. ನೀವು ಚೀಲದಲ್ಲಿ ನೋಡ್ಬೋದು ಇಲ್ಲಿ. ಭೂಮಿಯ pH ಬ್ಯಾಲೆನ್ಸ್ನ ಸರಿ ಮಾಡ್ತೈತಿ ಗೊಬ್ಬರ ಅಂತ ಕೊಟ್ಟಿದ್ವಿ. ಎಕರೆಗೆ ಎಷ್ಟು KG ಹಂಗೆ ಬಳಸಿರಿ?
ಎಕರೆ 12 KG sir.
ಏಸ್ ಎಕರೆಗೆ ಬಳಸಿರಿ?
5 ಎಕರೆ ಸರ್.
5 ಎಕರೆಗೆ ಬಳಸಿರಿ.
ಹೌದು ಸರ್.
ಹಾಂ, ಬಳಸಿ ಮತ್ತು ಕೆಮಿಕಲ್ ಗೊಬ್ಬರನು ಕಮ್ಮಿ ಮಾಡಕ್ಕೆ ಹೇಳಿದ್ವಿ ರೀ ಒಂದಿಷ್ಟು.
ಹೌದು ಸರ್, ಕಡಿಮೆ ಮಾಡಿದ್ದೀವಲ್ಲ ಸರ್.
ಎಷ್ಟು ಒಂದು ಎಕರೆಗೆ ಎಷ್ಟು ಕಮ್ಮಿ ಮಾಡಿರಿ?
15-20 KG ಮಾಡಿದ್ದೀವಿ ಸರ್.
ಅಂದ್ರೆ ಒಂದು ಎಕರೆಗೆ ಒಂದು ಚೀಲ ರೀ?
ಹೌದು ಸರ್.
50 KGದು ಒಂದು ಚೀಲ.
ಹಾಂ, 50 KG ಒಂದು.
ಯಾವ ಗೊಬ್ಬರ ಕಮ್ಮಿ ಮಾಡಿರಿ?
DAP sir.
DAPನ 50 KG ಕಮ್ಮಿ ಮಾಡಿರಿ.
DAP ಮತ್ತು ಯೂರಿಯಾ ಕಡಿಮೆ ಮಾಡೀವಿ.
ಯೂರಿಯಾ ಸೇರಿ 50 KG.
ಹೌದು ಸರ್. ಹೌದು.
50 KG. DAP ಎಷ್ಟು ಕಮ್ಮಿ ಮಾಡಿರಿ ಅದ್ರಾಗ?
ಒಂದು 25 KG ಮಾಡೀವಿ ಸರ್.
25 ರೀ. ಯೂರಿಯಾ ರೀ?
ಯೂರಿಯಾ ಒಂದು 15 KG sir.
ಹಾಂ, 40 40 ಅಂದ್ರೆ ಒಂದು ಚೀಲದಷ್ಟು ನೀವು ಕೆಮಿಕಲ್ ಗೊಬ್ಬರ ಕಮ್ಮಿ ಮಾಡಿರಿ ಮೊದಲು ಬಳಸೋಕ್ಕಿಂತ ರೀ.
ಕಡಿಮೆ ಮಾಡೀವಿ. ಹೌದು ಹೌದು.
ಬಳಸಿದಾದ್ಮೇಲೆ ಚಲೋ ಅನ್ಸತ್ರಿ ಇದು ಭೂಮಿ ಪವರ್ ಗೊಬ್ಬರ?
ಚಲೋ ಅನ್ಸುತ್ತೆ ಸರ್.
ಹಾಂ, ನೋಡಮ್ಮ, ಮರಿ ಸಂಖ್ಯೆ ಗಿರಿ ಸಂಖ್ಯೆ ಹೆಂಗೈತ್ರಿ?
ಇದು ಚೆನ್ನಾಗಿದೆ ಸರ್, ಚಲೋ ಅದು.
ನೋಡಮ್ಮ, ಒಂದು ಸ್ವಲ್ಪ ಒಂದು ಗಡ್ಡಿ ಎಣಸ್ರಿ.
ಸರ್, ಇಲ್ಲಿ ಐತೆ ನೋಡಿರಿ.
ಎಣಸ್ರಿ ನೋಡಮ್ರಿ ಎಷ್ಟು ಅವ್ರ ಮರಿ ಸಂಖ್ಯೆ.
ಬರ್ತದೆ ಸರ್, 55-60ರ ತನಕ ಬರ್ಬೋದು ಸರ್.
ನೋಡಮ್ಮ, ಎಣಸ್ರಿ ಒಂದು ಗಡ್ಡಿ ಚಲೋ ಅದ.
ಹಾಂ, ನೋಡಿರಿ ಸರ.
ಹಾಂ ರೀ.
1 ಸರ, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20, 21, 22, 23, 24, 25, 26, 27, 28, 29, 30, 31, 32, 33, 34, 35, 36, 37, 38, 39, 40, 41, 42, 43, 44, 45, 46, 47, 48, 49, 50, 51, 52, 43, 44, 45, 46, 47, 48, 49, 50, 51, 52, 53 ಸರ.
53, 54.
ಹ್ಞೂ.
ಅವರೇಜ್ 50ರ ಮೇಲೆ ನಿಮ್ಮ ಮರಿ ಸಂಖ್ಯೆ ಐತ್ರಿ.
ಹೌದು ಸರ್.
ಹೌದು. ಈಗ ಗೊಬ್ಬರ ಬಳಸಿದ ಮೇಲೆ ಖುಷಿ ರೀ?
ಹಾಂ, ಖುಷಿಯಾಗಿದೆ ಸರ.
ಹಾಂ, ನಾವು ಹೇಳಿದ್ವಿ ಇದನ್ನು ಸ್ಟೆಪ್ ಬೈ ಸ್ಟೆಪ್ ವರ್ಷದಿಂದ ವರ್ಷಕ್ಕೆ ಕಮ್ಮಿ ಮಾಡ್ಬೋದು. ಯಾಕಂದ್ರೆ ಕೆಮಿಕಲ್ ಗೊಬ್ಬರ ಹೆಂಗಿರುತ್ತೆ ಅಂದರೆ ಇನ್ನೂ ಹೆಚ್ಚಿಗೆ ಬೀಳತ್ತದ ರೀ. ಹಾಕಿದಂಗೆ ಹಾಕಿದಂಗೆಲ್ಲ ಹೆಚ್ಚಿಗೆ ಹಾಕೊಂತ ಹೋತು.
ಹೌದು ಸರ್.
ಈ ಭೂಮಿ ಪವರ್ ಗೊಬ್ಬರ ಬಳಸೋದ್ರಿಂದ ಏನಂದ್ರೆ ಭೂಮಿ ಫಲವತ್ತತೆ ಹೆಚ್ಚಾಗಿ.
ಹೌದು ಸರ್. ಹೌದು ಸರ್.
ಇದು ಬಳಸಿದ ರಿಸಲ್ಟ್ ಗೊತ್ತಾಗೈತೆ ನಿಮ್ಗೆ?
ಹೌದು ಸರ್.
ಇದು ಬಳಸೋದ್ರಿಂದ ಕೆಮಿಕಲ್ ಗೊಬ್ಬರ ಕಮ್ಮಿ ಮಾಡಿ ನಾವು ಭತ್ತ ಬೆಳಿಬೋದು ಅಂತ ಅನ್ಸದಲ್ರಿ?
ಕಡಿಮೆ ಮಾಡ್ಬೋದು ಅಂತ ಅನಿಸ್ಯದ ಸರ್. ಹೌದು ಸರ್.
ಇನ್ನು ಇದು ಕಮ್ಮಿ ಮಾಡೋದ್ರಿಂದ ಏನು ಇದಾಗಿಲ್ಲ ರೀ, ಮೈನಸ್ ಏನಾಗಿಲ್ಲ?
ಏನಾಗಿಲ್ಲ ಸರ್.
ಚಲೋ ಅನ್ಸಿದ್ರಿ. ಮುಂದಾದ್ರೆ ಬಳಸ್ತೀರಿ?
ಬಳಸಮ್ ಸರ್.
ಮತ್ತು ಸ್ಪ್ರೇ ಕೊಟ್ಟಿದ್ವಲ್ಲ ರೀ, ಸ್ಪ್ರೇ ಬಾಟ್ಲಿಗಳ್ನ ನೋಡಮ್ ತೋರ್ಸ್ರಿ, ಯಾವ್ಯಾವ ಹೊಡೆದ್ರಿ?
ಮಾಡಿವಲ್ಲ ಸರ್. ಈಗ ಸರ್ ಇಲ್ಲಿ ಅದಾವ ಸರ.
ತೋರ್ಸ್ರಿ ಯಾವನ.
ಈಗ ಇಲ್ಲಿ ಖಾಲಿ ಅದು ಅದಾವ ಸರ್.
ಒಂದು ಸಲ ಸ್ಪ್ರೇ ಹೊಡೆದ್ರೇನು ರೀ?
ಹೌದು ಸರ್, ಒಂದೇ ಸರಿ ಆಗ್ಯದ ಸರ್.
ಹಾಂ ಹಾಂ ಯಾವ್ದು ರೀ? ನೈಟ್ರೋಕಿಂಗ ಗ್ರೋ ಹೊಡೆದಿರಿ?
ಗ್ರೋ ಹೊಡೆದಿವಿ ಸರ್.
ಎಷ್ಟು ದಿನಕ್ಕೆ ಹೊಡೆದ್ರಿ?
ಸರ್, ಹಚ್ಚಿದ 40 ದಿನ ಕೊಡ್ತೀವಿ ಸರ್.
ಆ್ಯಕ್ಚುಲಿ 20-25 ದಿನಕ್ಕೆ, 20 ದಿನಕ್ಕೆ ಹೊಡಿಬೇಕಾಗಿತ್ತು ರೀ.
ಹೊಡಿಬೇಕಾಗಿತ್ತು ಸರ, ಆದರೂ ನಮಗೂ ಗೊತ್ತಲ್ಲಾರಕ್ಕೆ, ನಿಮಗೂ ಗೊತ್ತಲ್ಲಾರಕ್ಕೆ, ನಮಗೂ ಗೊತ್ತಲ್ಲಾರಕ್ಕೆ ಮಿಸ್ಟೇಕ್ ಆಗ್ಯದ ಸರ್.
ನೀವು ಒಂದು ಲೇಟಾಗಿ ಹೊಡೆದಿರಿ.
ಲೇಟಾಗಿ ಆಗ್ಯದ. ಬಟ್
20-25 ದಿನಕ್ಕೆ ಹೊಡೆದ್ರೆ ಮರಿ ಬರೋಂಥ ಟೈಮ್ ರೀ, ಅದು ಜಾಸ್ತಿ ಗ್ರೋತ್ ಆಗಿ ಇನ್ನೂ ಮರಿ ಜಾಸ್ತಿ ಬರ್ತೈತೆ ರೀ.
ಹೌದು ಸರ್.
ನಾವು ಹೆಂಗಂದ್ರೆ ಮರಿ ಬಂದಾದ್ಮೇಲೆ ಬೆಳವಣಿಗೆಗೋಸ್ಕರ ಹೊಡೆದಂಗೆ ಆಗೈತೆ ರೀ, ಗ್ರೋತ್ಗೋಸ್ಕರ.
ಹೌದು ಹೌದು ಸರ್. ಹ್ಞೂ,
ಇನ್ನು ಮುಂದಾದರೂ ಇವು ಹೊಡೆದ್ರೆ, ನೀವು ಹೊಡೆದ್ಮೇಲೆ ಏನು ಬೆಳೆ ಚೇಂಜಸ್ ಆಗ್ಯದ ರೀ?
ಚೇಂಜಸ್ ಆಗ್ಯದ ಸರ್.
ಹಾಂ ಹಾಂ
ಸ್ವಲ್ಪ ಎತ್ತರ ಆಗ್ಯದ, ದಾಡ್ಸಿ ಬಂದದ, ಮರಿ ಹೆಚ್ಚಿಗೆ ಕಾಣ್ತದ, ದಪ್ಪ ಆಗ್ಯದ.
ಹಾಂ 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 ಬೆಳೆ ತೇಜ್ ಅದ ರೀ?
ಈಗ ಹಾಂ, ಐತೆ ಸರ್.
ಹಾಂ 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 ಲಕ್ಷಣ ಚಲೋ ಅದ ರೀ?
ನೋಡಿ ಸರ್, ಹಿಂಗೈತೆ. ಲಕ್ಷಣ ಚಲೋ ಕಾಣುತ್ತೆ ಸರ್.
ಹೆಲ್ದಿ ಅದಲ್ಲ ರೀ ಬೆಳೆ?
ಎಕ್ಟಿವ್ ಐತೆ ಸರ್.
ಹಾಂ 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 ನಿಮ್ಮ ಹೆಸರು ಹೇಳ್ರಿ.
ನಮ್ಮ ಹೆಸರು ರಾವುತ್ರ ಅಂತೇಳಿ, ಸಾಯಿನಗರ, ತಾಲೂಕು ಸರ ಸುರ್ಪುರ್ ಸರ್.
ಹಾಂ ಹಾಂ ತಾಲೂಕು ರೀ? ಸುರಪುರ, ಕೆಂಬಾವಿ ಹತ್ರ ಊರು ರೀ.
ಹೌದು ಸರ್.
ಜಿಲ್ಲಾ ರೀ ಯಾದಗಿರಿ?
ಹೌದಾ ಸರ್? ಈಗ ಸರಿ, 5 ಎಕರೆಕ 4 ಲೀಟ್ರ್ ತಂದಿದ್ದೀವಿ ಸರ.
ಹಾಂ ಹಾಂ ಹಾಂ
ಸರ್, ಅರ್ಧ ಅರ್ಧ ಲೀಟ್ರ್ ನಾವು ಉಳ್ದಾವ, ಅದು ಇಲ್ಲೇ ಇಟ್ಟಿವಿ.
ಹಾಂ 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 ರೀ.
ಮತ್ತು ಇನ್ನೊಮ್ಮೆ ಹೊಡಿಬೇಕು ಅಂತಂದ್ರಲ್ಲ, ಇನ್ನೊಮ್ಮೆ.
ಹಾಂ ಹಾಂ ಅಂದ್ರೆ ಈ ನೋಡಕ್ಕಂತ್ರಿ ಇದರ ಒಂದೇ ಸಲ ಸಾಕ್ರಿ.
ಹ್ಞೂ,
ಈಗ ತೆನಿ ಬಿಡೋ ಟೈಮ್ದಾಗ ನಮ್ಮದು ಬರ್ತವ್ರೆ, ಅವಾಗ ಹೊಡ್ಯಾಕಂತ್ರಿ.
ಆಯ್ತು ಸರ್.
ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
9731 sir 092857 sir.
ಹ್ಞೂ. ನಿಮ್ಮದು ಸಾಯಿನಗರ ಅಲ್ರಿ?
ಹೌದು ಸರ್.
ಸಾಯಿನಗರ, ಕೆಂಬಾವಿ ಹತ್ರ ರೀ.
ಹೌದು ಸರ್.
ತಾಲೂಕು ಸುರಪುರ ರೀ, ಜಿಲ್ಲಾ ಯಾದಗಿರಿ.
ಜಿಲ್ಲಾ ಯಾದಗಿರಿ ಸರ್.
ಮೊಬೈಲ್ ನಂಬರ್ ಒಂದಿಷ್ಟು ಹೇಳ್ರಿ. ಹಾಂ ರೀ.
9731092857.
ಹಾಂ ರೀ, thanks ರೀ. ಇದೇ ರೀತಿ ಮುಂದೂ ಬಳಸ್ತೀರಿ?
ಹಾಂ, ಬಳಸಮ್ ಸರ್.
ನಿಮಗೇನು ಚಲೋ ಅನ್ಸೈತಿ ಇದು?
ಚಲೋ ಅನ್ಸೈತೆ ಸರ್.
ಹಾಂ ಹಾಂ ಬೇರೆ ರೈತರಿಗೂ ಹೇಳಕ್ಕೆ ಇಷ್ಟಪಡ್ತೀರಿ?
ಏ ಸರ್, ಹೇಳಮ್ ಸರ್, ಚಲೋ ಬರ್ತದ, ಆದ್ರೆ ಎಲ್ಲ ಚಲೋ ಅದ.
ಹಾಂ ಹಾಂ ನಮ್ಮ ಕಂಪ್ನಿದು ಒಂದು ಉದ್ದೇಶ ಅದ ರೀ, ಸೇವ್ the mother earth ಅಂತ, ಭೂಮಿ ತಾಯಿ ಉಳಿಸಿ ಅಭಿಯಾನ ಅಂತಂತ್ರಿ.
ಹ್ಞೂ, ಹೇಳಿ.
ಅಂದ್ರೆ ಭೂಮಿ ತಾಯಿ ಅಂದ್ರೆ 100ಕ್ಕೆ 100 ಕೆಮಿಕಲ್ ಹೋಗೋ ಬದಲು ಒಂದು 50% ನಾವು ಆರ್ಗ್ಯಾನಿಕ್ ಪ್ರಾಡಕ್ಟ್ ಬಳಸಿ ಅರ್ಧಕ್ಕರ್ಧ ನಾವು ಅಲ್ಲಿ ಅಟ್ಲೀಸ್ಟ್ ಅರ್ಧಕ್ಕರ್ಧ ಕೆಮಿಕಲ್ನ ಕಡಿಮೆ ಮಾಡಿ ನಾವು ಈ ಥರದ ಭತ್ತ ಗಿತ್ತ ಎಲ್ಲ ಬೆಳೆಗಳನ್ನು ಬೆಳಿಬೇಕು ಅನ್ನೋದು ನಮ್ಮ ಉದ್ದೇಶ ಐತ್ರಿ.
ಆಯ್ತು ಸರ್, ಚೆನ್ನಾಗೈತೆ ಸರ್.
ಅದಕ್ಕೋಸ್ಕರ ಈ ಸಲಹೆಗಳನ್ನು ನಿಮ್ಗೆ ಕೊಟ್ಟಿದ್ವಿ. ನಾವು ತೊಗೊಂಡೋಗಿ ಬಳಸಿದ್ದಕ್ಕೆ ನಾವು ಧನ್ಯವಾದ ಹೇಳ್ತೀವಿ ಕಂಪ್ನಿ ಕಡೆಯಿಂದ.
Okay sir, okay.
ಮತ್ತು ಬೇರೆ ರೈತರಿಗೆ ತಿಳ್ಸಕ್ಕೆ ಇಷ್ಟಪಡ್ತೀರಿ?
ಹೇಳಮ್ ಸರ್, ಹೇಳಮ್, ಎಲ್ಲರಿಗೂ ಹೇಳಮ್, ತಿಳಿಸಿ ಹೇಳಮ್ ಸರ್.
ಹಾಂ ರೀ. ಹಾಂ, ಯಾಕಂದ್ರೆ ಭೂಮಿ 100ಕ್ಕೆ 100 ಕೆಮಿಕಲ್ ಹಾಕಿ ಭೂಮಿ ನಮ್ಮದೆಲ್ಲ ಕ್ಯಾನ್ಸರ್ ಆಗ್ಲಕತ್ತದ ಎಲ್ಲ ನಮ್ಮದೆಲ್ಲ.
ಹೌದು ಸರ್.
ಈಗೆಲ್ಲ ಗಂಗಾವತಿ, ರಾಯಚೂರು ಈ ಕಡೆ ಎಲ್ಲ ತುಂಗಭದ್ರಾ ಕೆನಲ್ ಇದ್ದ ಕಡೆ ಅಕ್ಕಿಯಲ್ಲಿ ಕೂಡ ಕ್ಯಾನ್ಸರ್ ಬಂದುಬಿಟ್ಟು ಬೇರೆ ಎಕ್ಸ್ಪೋರ್ಟ್ ಆಗ್ತಾ ಇಲ್ಲ ಅಕ್ಕಿನ.
ಹೌದು ಸರ್, ರಾಯಚೂರು ಗೀಚೂರು ಎಲ್ಲ ಕಡೆ ಆಗ್ಯದ ಸರ್. ಹೌದು ಹೌದು ಸರ್.
ನಾವು 50% ಕೆಮಿಕಲ್ ಆದ್ರೆ ನಮ್ಮದು ಉತ್ತಮ ಆಹಾರ ಹಾಕ್ಬೋದು ಅಂತಂತ ನಮ್ಗೆ ಅನಿಸ್ತೈತಿ.
ಹೌದು ಸರ್.
ಇದಕ್ಕೆ ನಿಮಗೂ ಸರಿ ಅನ್ಸೈತೆ ರೀ ಪ್ರಾಡಕ್ಟ್ ಬಳಸೋದ್ರಿಂದ?
ಸರಿ ಅನ್ಸುತ್ತೆ ಸರ್, ಸರಿ ಅನ್ಸುತ್ತೆ ಸರ್.
ಈಗ ರಿಸಲ್ಟ್ ಚಲೋ ಅದಲ್ಲ ರೀ? ಒಂದೊಂದೇ ಸ್ಪ್ರೇ ಮಾಡಿದ್ರು ರಿಸಲ್ಟ್ ಕಾಣಿಸ್ತದೆ ರೀ?
ರಿಸಲ್ಟ್ ಚಲೋ ಐತೆ ಸರ್, ಕಾಣಿಸ್ತದೆ ಸರ್.
ಹಾಂ ಹಾಂ ಯಾಕಂದ್ರೆ ಭತ್ತಕ್ಕೆ ಅತಿ ಹೆಚ್ಚು ಕೆಮಿಕಲ್ ಬಳಸ್ತಿರಲ್ಲ ರೀ.
ಹೌದು ಸರ್, ಹೌದು ಹೌದು.
ನಾವು ಆರ್ಗ್ಯಾನಿಕ್ ಅಂತ ಈ ಪ್ರಾಡಕ್ಟ್ ಕೊಟ್ಟಿವಿ ನಿಮ್ಗೆ. ಒಂದೊಂದು ಸ್ಪ್ರೇ ಹೊಡೆದ್ರು ನಿಮ್ಗೆ ಕಾಣಿಸ್ಯದ ರೀ?
ಅದೇ ಸರ್, ಕಾಣಿಸ್ತದೆ ಸರ್, ಕಾಣಿಸ್ತದೆ.
ಹೌದಲ್ಲ ರೀ?
ಆದ್ರೆ ಮೊದಲೇ ಮುಂಚೆ ಹೊಡಿಬೇಕಾಯ್ತು ಸರ್, ನೀವು ಹೇಳಿಲ್ಲ, ನಿಮ್ಮದು ತಪ್ಪು, ನಮ್ಮದು ತಪ್ಪು, ಇಬ್ಬರದು ತಪ್ಪಾಯ್ತು ಸರ್.
ಅಲ್ಲ, ನಾವು ಹೇಳಿದ್ವಿ ಮರಿ ಬರೋ ಟೈಮ್ದಾಗ ಹೊಡ್ರಿ ಅಂತ.
ಇಲ್ಲ, ನಮಗೂ ಗೊತ್ತಾಗಲಿಲ್ಲ ಸರ್.
ಬಟ್ ನೀವು 40 ದಿನ ತನಕ ನೀವು ಒಂದು ಎಣ್ಣೆನೂ ಹೊಡೆಯಲ್ಲ ಅಂತಂದ್ರಿ, ಮತ್ತು ನಾವೇನು ಒತ್ತಾಯ ಮಾಡೋಕ್ಕಾಗಲಿಲ್ಲ.
ಇಲ್ಲ, ನಾವು ಮೊದಲಾದರೂ ಬಳಸಿಲ್ಲ ಸರ್ ಎಣ್ಣೆ.
ಹಾಂ,
ನಾವೇನೋ ರಿಜೆಂಟು ಗಿಂಟು ಎಂಟ್ರಿಕಲ್ ಅವು ಬಳಸ್ತಿದ್ದೀವಿ.
ಅವು ಅದೇ ಪೆಸ್ಟಿಸೈಡೇ ಅಲ್ರಿ, ಕೀಟನಾಶಕನೇ ಬಳಸ್ತಿದ್ರಿ.
ಅದ್ರ ಬದಲೇ ಇದೇ ಬಳಸಿದ್ವಿ. ಹಾಂ ಕೀಟನಾಶಕ ಮತ್ತು ಫಂಗಿಸೈಡ್ ಎರಡೂ ಬಳಸ್ತೀವಿ ಸರ್.
ಹಾಂ ಹಾಂ
ಕೀಟನಾಶಕ ಆದ್ರೆ ಇವು ಮನಕುಟ ಪಾಸು, ಕ್ಲೋರೋ ಗಿರೋ ಬಳಸ್ತಿದ್ವಿ.
ಹಾಂ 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 ಹಾಂ
ಈಗ ಕ್ಲೋರೋ ಏನೂ ಬಳಸಿಲ್ಲ ಸರ್ ನಾವು ಈ ಸರಿ.
ಹಾಂ ಹಾಂ. ಈಗ ನೀವು ಗಡ್ಡಿಗೋಸ್ಕರ ಏನಾನ ಬೇರೆ ಏನಾನ ಹಾಕ್ತಾರಲ್ರಿ?
ಇಲ್ಲ ಇಲ್ಲ ಸರ್, ಬೇರೆ ಕಂಪ್ನಿ ಯಾವುದೇ ಏನು ಹಾಕಿಲ್ಲ ಸರ್.
ಬೇರೆ ರೈತರು ಏನೇನು ಹಾಕ್ತಾರೆ?
ಸರ್ ಭಾಳ ಹಾಕ್ತಾರೆ ಸರ್, ಭಾಳ ಹಾಕ್ತಾರೆ, ನಾವು ಯಾವುದೂ ಹಾಕಿಲ್ಲ.
ಯಾವನ ಹೆಸ್ರು ಹೇಳ್ರಿ ಒಂದೆರಡು.
ಹೆಸ್ರು ಸರ್ ಈಗ ಯಾವ ರೀ ಅದು
ಟಬ್ಲಿ ರೀ.
ಸುಲ್ತಾನ್ ಅಂತ ಬಂದದ, ಟಬ್ಲಿ ಬಂದದ, ಮತ್ತು ಈಗ ನ್ಯಾಮಿನಿಗೂಡನು ಹೊಡೆದಾರ ಸರ್.
ಹಾಂ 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 ಹಾಂ
ನ್ಯಾಮಿನಿಗೂಡು ಹೊಡೆದ್ರೆ ಕಸನೂ ಸಾಯ್ತದ, ಬಟ್ ಎಲ್ಲನೂ ಬಡ್ಡಿನೂ ಮಾಡುತ್ತೆ ಅಂತ ಹೇಳಕತ್ತಾರ.
ಹಾಂ ಹಾಂ ಹಾಂ.
ಮತ್ತು ಆದ್ರೆ ಹಾಕಿಲ್ಲ ಹಾಕಿಲ್ಲ, ಯಾವುದು ಹಾಕಿಲ್ಲ ಸರ್.
ನೀವೇನೋ ಯಾವುದು ಹಾಕಿಲ್ಲ ಬಡ್ಡಿ ಮರಿ ಸಂಖ್ಯೆ ಜಾಸ್ತಿ ಬರೋದಕ್ಕೆ? ಭೂಮಿ ಪವರ್ ಒಂದು ಗೊಬ್ಬರ 12 kg ಹಂಗೆ ಎಕರೆಗೆ ಬಳಸಿರಿ.
ಹಾಂ, ಅಷ್ಟೇ ಅಷ್ಟೇ ಬೆಳೆಸ್ಯಾರ.
ಅದು ಬಿಟ್ಟರೆ ಒಂದು ಸಲ ಗ್ರೋ ನೈಟ್ರಕಿಂಗ್ ಸ್ಪ್ರೇ ಮಾಡ್ಕೊಂಡಿರಿ.
ನೈಟ್ರೋ ಕಿಂಗ ಗ್ರೋ ಎರಡು ಹೊಡೆದಿವಿ.
ಹೌದಲ್ರಿ?
ಹೌದು ಸರ್, ಚಲೋ ಬಂದದ ಸರ್.
ಇಷ್ಟ್ರ ಮೇಲೆ ಮರಿ ಚಲೋ ಬಂದರಿ.
ವರ್ಷ ಬರೋದಕ್ಕಿಂತ ಹೆಚ್ಚಿಗೆ ಇನ್ನೂ ಬಂದದ ಸರ್ ಈ ಸರಿ.
50ರ ಮೇಲೆ ಮರಿ ಐತ್ರಿ. ಒಂದು ನಾಲ್ಕೈದು ಮರಿ ಹೆಚ್ಚಿಗೆ ಬಂದತ್ರಿ.
ವರ್ಷಕ್ಕಿಂತ ಹೆಚ್ಚಿಗೆ ಬಂದದ.
ಸರಿ ಸರಿ ರೀ, thanks ರೀ.
ಅತಿ ಮಳೆಲಿಂದನೂ ಸ್ವಲ್ಪ ಈ ಸರಿ, ಯಾಕಂದ್ರೆ ಮಳೆನೂ ಭಾಳ ಬಂದದ ಸರ್.
ಹಾಂ ಹಾಂ.
ಆದ್ರೆ ಬರಬಾರ್ದಾಗಿತ್ತು, ಆದ್ರೆ ಚಲೋ ಆದ್ರೂ ಬಡ್ಡಿ ಮಾಡ್ಯದ ಸರ್.
ಬಡ್ಡಿ ಚಲೋ ಮಾಡಿದ್ರಿ. ಮಳೆ ಜಾಸ್ತಿ ಆದ್ರೆ ಸ್ವಲ್ಪ ಬಡ್ಡಿ ಕಮ್ಮಿ ಆತನ್ರಿ?
ಮಾಡ್ಯದ ಮಳೆ ಕಡಿಮೆ ಆಗ್ತದೆ ಸರ್.
ಅತಿ ಹೆಚ್ಚು ಮಳೆ ಆದ್ರೆ.
ಮಳೆ ಆದ್ರಲಿಂದನೂ ಆದರೂ ಪ್ರಾಬ್ಲಮ್ ಆಗ್ತಿತ್ತು, ಆದರೂ ಏನು ಅನಿಸಿಲ್ಲ, ಪ್ರಾಬ್ಲಮ್ ಏನು ಅನಿಸಿಲ್ಲ.
ಅಂದ್ರೆ ಮಳೆ ಸ್ಟ್ರೆಸ್ ಆಗಿರ್ತದೆ ಅಂದ್ರೆ ಒತ್ತಡ ಜಾಸ್ತಿ ಅದ.
ಮಳೆಗೂ ಸ್ವಲ್ಪ ಇದಾಗ್ತದೆ ಸರ್.
ಸರಿ ಸರಿ ರೀ, ಧನ್ಯವಾದಗಳು ರೀ.
ಓಕೆ.